ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ.
Welcome to Siddu B Y YouTube channel.
Welcome to Siddu B Y YouTube channel.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಮೊದಲನೇದಾಗಿ ನನ್ನ ಎಲ್ಲ ಅಣ್ಣ ತಮ್ಮಂದಿರಿಗೂ ರಕ್ಷಾಬಂಧನದ ಆರ್ಥಿಕ ಶುಭಾಶಯಗಳು.
ನನ್ನೆಲ್ಲ ಅಕ್ಕ ತಂಗಿಯರಿಗೂ ರಕ್ಷಾಬಂಧನದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ರಕ್ಷಾಬಂಧನ ಆಚರಣೆ ಮಾಡ್ರಿ. ನಿಮ್ಮ ಎಲ್ಲ ತಮ್ಮಂದಿರಿಗೂ ಅಣ್ಣಂದಿರಿಗೂ ರಾಖಿ ಕಟ್ಟಿ ಎಲ್ಲ ಖುಷಿ ಖುಷಿ ಆಗಿರ್ರಿ. ಯಾವ್ದು ತಗೊಂಡೆ?
ರಾಖಿ ಚೆನ್ನಾಗಿದ್ಯಾ?
ರಕ್ಷಾಬಂಧನಿಗೆ ಕರೆಂಟ್ ಹೋದ್ರು ರಾಖಿ ತಗೊಳ್ಳೋದು ಬಿಡ್ತಾ ಇಲ್ಲ ಇಲ್ಲಿ.
ಕರೆಂಟ್ ಆಗೋಯ್ತೆ, ಏನ್ ಮಾಡೋದು? ಹಂಗೆ ರಾಖಿ ತಗೊಂಡು ಮನೆಗೆ ಹೋಗ್ಬೇಕು. ಈ ರಾಖಿ ತಗೊಳ್ಳೋದ ಅಥವಾ ಈ ರಾಖಿ ತಗೊಳ್ಳೋದ, ಈ ರಾಖಿ ತಗೊಳ್ಳೋದ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ನಿಮ್ಮ ಅಣ್ಣ ತಮ್ಮರಿಗೆ ರಾಖಿ ಕಟ್ಟೋದು ನೀನು, ನಿನಗೆ ಯಾವ್ದು ಇಷ್ಟ ಬರುತ್ತೆ ಅದು ತಗೋ.
ಅದನ್ನೇ ನಾನು ಅದನ್ನೇ ನಾನು ಯೋಚನೆ ಮಾಡ್ತಾ ಇದ್ದೀನಿ.
ಹೌದು, ಎಷ್ಟು ಜನಕ್ಕೆ ತಗೊಂತೀಯ?
ಎಂಟು ಜನ.
ಎಂಟು ಜನ.
ಹಾ, ಅದಕ್ಕೆ ನೋಡ್ತಾ ಇದ್ದೀನಿ.
ದೊಡ್ಡ ಅಲ್ಲ, ನಿಮ್ಮದು ದೊಡ್ಡ ಬ್ಯಾಚ್ ಐತೆ ತಾನೆ?
ಹಾ, ಆದ್ರೆ ಅವರೆಲ್ಲ ಬೇರೆ ಬೇರೆ ಕಡೆ ಇದಾರಲ್ಲ. ಇವಾಗ ಸದ್ಯಕ್ಕೆ ಇಲ್ಲಿ ಎಂಟು ಜನ ಇದ್ದಾರೆ. ಅಷ್ಟ್ ಜನಕ್ಕೆ ಮಾತ್ರ ರಾಖಿ ತಗೊಂಡ್ ಕಟ್ಬೇಕು.
ಹೌದಾ, ಸರಿ ಐತೆ ತಗೋ
ಹಾ, ತಗೋತಾ ಇದ್ದೀನಿ.
ತಗೋ.
ಇದು ತಗೊಳ್ಳ?
ಯಾವುದು
ಇದು
ಇದಾ?
ಹಾ ಇದು ತಗೊಳ್ಳ.
ಹ್ಞೂ ತಗೋ ತಗೋ.
ಇದೊಂದು ನಾಲ್ಕು ಜನಕ್ಕೆ ಅದು ದೊಡ್ಡ ರಾಖಿ ತಗೋತೀನಿ.
ಸರಿ ಆಯ್ತು ತಗೋ. ಹ್ಞೂ ರಾಖಿ ತಗೊಳ್ಳೋಣ ಅಂತ ಆಚೆ ಬಂದಿದ್ವಿ, ಜೋರಾದ ಮಳೆ ಬರ್ತೈತೆ, ಮಳೇಲಿ ತಗ್ಲಾಕೊಂಡಿದ್ವಿ, ಎಷ್ಟೊತ್ತು ಕುತ್ಕೊಂಡಿದ್ವಿ.
ಹಂಗೇನೆ ಮಳೆಯಲ್ಲಿ ಮನೆಗೆ ಹೋಗ್ತಾ ಇದೀವಿ.
ರಾಖಿ ತೋರ್ಸು ಹಂಗೆ,
<laughs> ಮಳೆ ಬರ್ತೈತೆ, ನೆಂದೋಗ್ಬಿಡುತ್ತೆ.
ಮಳೆ ಬರ್ತೈತೆ, ಆಚೆ ತೋರಿಸಿದ್ರೆ ಇವಾಗ ಅದು ನೆಂದೋಗ್ಬಿಡುತ್ತೆ.
ನಾವು ನೆಂದೋಗ್ತಾ ಇದೀವಿ ಮಳೆಯಲ್ಲಿ.
ಓಕೆ, ಇನ್ನು ಬೇರೆ ಎಲ್ಲ ತಗೋಬೇಕಿರಿ.
ನಿಂತ್ಕೊಳ್ಳುತ್ತೆ ಅಂತ ತುಂಬಾ ಹೊತ್ತು ಅಲ್ಲೇ ಅಂಗಡಿ ಹತ್ರ ವೇಟ್ ಮಾಡಿದ್ವಿ, ಆದ್ರೆ ಮಳೆನೇ ನಿಂತ್ಕೊಳ್ಳಿಲ್ಲ. ರಾಖಿ ತಗೊಂಡು ಹಂಗೆ ಮಳೆಲಿ ಮನೆಗೆ ಹೋಗ್ತಾ ಇದೀವಿ. ಮಾಮ, ಹೆಂಗ್ ಅನ್ಸ್ತೈತೆ ಮಳೇಲಿ ಎಕ್ಸ್ಪೀರಿಯನ್ಸ್?
ಅನಿಸ್ತೈತೆ, ಮೈಯೆಲ್ಲ ನೆಂದ್ಬಿಟ್ಟು ತಣ್ಣಗೆ ಚಳಿ ಚಳಿ ಅನಿಸ್ತೈತೆ.
ಹೌದಾ?
ಹಾ, ಏನ್ ಮಾಡೋದು, ಆದ್ರೂ ನಿಮ್ಮ ಅಣ್ಣ ತಮ್ಮಂದ್ರಿಗೆ ನೀನು ರಾಖಿ ಕಟ್ಟೋದು ಮುಖ್ಯ ಅಲ್ವಾ?
ಹಾ
ಅದಕ್ಕೆ ಏನು ಮಾಡಕ್ಕಾಗಲ್ಲ, ಮೈಯೆಲ್ಲ ನೆಂದೋದ್ರು ಹಂಗೆ
ಸರಿ, ಮನೆಗೆ ಹೋಗೋಣ.
ಮನೆಗೆ ಮಳೆಯಲ್ಲಿ ಮತ್ತೆ ಮನೆಗೆ ಹೋಗೋಣ ಅಂತ.
ಹೌದಲ್ವಾ? ಸರಿ, ಹೋಗಿ.
ಇವಾಗ ನಾನು ನಮ್ಮ ಅಣ್ಣಂದಿರಿಗೆ ರಾಖಿ ಕಟ್ಟಕ್ಕೆ ಹೋಗ್ತಾ ಇದ್ದೀನಿ. ಅವ್ರಿರೋದು ಕಾಚವಳ್ಳಿಲಿ, ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ ಇಲ್ಲಿಂದ.
ಇಲ್ಲಿ ಹತ್ರದಲ್ಲಿ ಯಾರ್ಯಾರು ಇವ್ರ ಅಣ್ಣಂದಿರವ್ರ ಅವ್ರಿಗೆಲ್ರಿಗೂ ರಾಖಿ ಕಟ್ತಿದ್ದಾಳೆ ಭಾಗ್ಯ. ಬನ್ನಿ ಹೋಗೋಣ. ಭಾಗ್ಯ ಅವ್ರ ಅಣ್ಣವ್ರಿಗೆ ರಾಖಿ ಕಟ್ತಾ ಇದ್ದಾಳೆ. ನಿಮ್ ಅಕ್ಕಿ ಕಾಳಕ್ಕು ಚೆನ್ನಾಗಿ ಆಶೀರ್ವಾದ ಮಾಡು. ಇವಾಗ ನಮ್ಮ ಮನೆಯಲ್ಲಿ ರಾಖಿ ಕಟ್ಟೋ ಕಾರ್ಯಕ್ರಮ ನಡೆದಿದೆ.
ನಡೆದು ಬಹಳ ಹೊತ್ತಾಗಿದೆ, ಇವರು ಲೇಟಾಗಿ ಬಂದರು.
ಇದು ಪೂಜೆ.
ಮನುಷ್ಯನ ಸ್ಮೈಲ್ ನೋಡ್ರಿ.
ನಗು ಸ್ವಲ್ಪ ನಿಮ್ಮಷ್ಟಲ್ಲಿ ಉಪ್ಪು ಇದೆಯಾ ಇಲ್ವಾ?
ಪ್ರಶಾಂತ ಆಲ್ರೆಡಿ ರಾಖಿ ಕಟ್ಕೊಂಡಿದ್ಯಲ್ಲ, ಸಾಂಗ್ ಆಡ್ರಿ ಮತ್ತೆ ಪಾಪ. ಇವಾಗ ಒಂದು ಸಾಂಗ್ ಡೆಡಿಕೇಶನ್ ಮಾಡ್ಬೇಕು ಅವ್ರಿಗೆ.
ಬೆನ್ನ ಹಿಂದೆ ನೀನು
ಅಣ್ಣ ನೀನು ಬಂದೆ ತಮ್ಮಯ್ಯ, ನನ್ನ ತಮ್ಮಯ್ಯ, ಕಣ್ಣ ಮುಂದೆ ಬಾಳಿ ಬೆಳಗು ತಮ್ಮಯ್ಯ, ನನ್ನ ಅಮ್ಮಯ್ಯ.
ತಮ್ಮಯ್ಯ ತಮ್ಮಯ್ಯ ಅಕ್ಕ
ಅಕ್ಕ ಅನ್ನೋ ಹಾಲೆರಡಿ, ಅಮ್ಮ ಅನ್ನೋ ಪದವಿ ಓ ಚಂದಮಾಮ, ಓ ಚಂದಮಾಮ.
ಸೇವೆ ಓ ಚಂದಮಾಮ ಇಷ್ಟ ಬರೋದು ನನ್ಗೆ.
ಬೆಣ್ಣೆಯಿಂದ ನೀನು ಬಂದೆ ತಮ್ಮಯ್ಯ.
ಹಾಯ್ ದಿವ್ಯಾ ಇನ್ನೂ ಆಡ್ತಾ ಇದ್ದಾಳೆ. ಹಾಂ ದಿವ್ಯಾ ಆಡು ದಿವ್ಯಾ. ಹಾಂ
ಪ್ರಶಾಂತ್ ಆಡಿದ್ದು, ನಾನಲ್ಲ.
ಹೌದಾ?
ಹ್ಮ್
ತಿನ್ಸು.
ಹ್ಮ್
ಲಾಡು ಬಂದು ಬಾಯಲ್ಲಿ ಬಿತ್ತಾ ಪೂಜಾ? ಬರೋ ವರ್ಷ ಪ್ರಶಾಂತನಿಗೆ ಮಗಳನ್ನ ಕೊಡ್ಬೇಕು ಪೂಜಾ ನೀನು. ಹಾಂ, ಅವ್ರು ರಾಖಿ ಕಟ್ತಿದ್ದಾರೆ, ಅದಕ್ಕೆಲ್ಲ ನಮ್ಮಮ್ಮ ಹೆಲ್ಪ್ ಮಾಡ್ತಿದ್ದಾರೆ. ಹಾಂ, ಜ್ಯೋತಿ ಇವಾಗ ಮನೋಜ್ಗೆ ರಾಖಿ ಕಟ್ತಾ ಇದ್ದಾಳೆ. ಕುಂಬಾರಪೇಟೆಯಿಂದ ಬಂದಿದ್ದಾಳೆ ರಾಖಿ ಕಟ್ಟೋಕ್ಕೆ.
ಸೀರೆ ಸೀರೆ
ಹಾಂ
ಕುಂಬಾರಪೇಟೆ ಅಂತ ಗೊತ್ತಾಗ ತಿರ್ಸೋ ಕೈನ ಅಷ್ಟು
ಸೀರೆ.
ಹಾಂ, ಇವ್ರಿಗೊಂದು ಸಾಂಗ್ ಡೆಡಿಕೇಶನ್ ಇವಾಗ.
ಇಟ್ಕೊಂಡಿದ್ಯಲ್ಲ,
ಹ್ಮ್
ಅದೊಂದೇ ಬರೋದು.
ಹಾಂ, ನಾನು ನಾನೇ ಒಂದು ಅಕ್ಕ ಕೇಳೆ ಅಕ್ಕ, ನನ್ನ ಮುದ್ದು ಅಕ್ಕ, ಕುಂಬಾರಪೇಟೆದಿಂದ ಬಂದ ಅಕ್ಕ, ಬರೋ ವರ್ಷ ಮಗಳನ್ನ ಕೊಡು ಅಕ್ಕ.
ನನ್ನ ಮುದ್ದು ಅಕ್ಕ, ಬಂದ ಅಕ್ಕ,
ಮನೋಜ್ ನಗ ಕೇಳ.
ನೀ ಕೊಡ್ಲಿಲ್ಲ ಅಂದ್ರೆ ನಿಮ್ ಮನೆಗೆ ಬಂದು ಚಾಪೆ ಹಾಕೊಂಡು ಅಲ್ಲೇ ಮಲ್ಕೊಂತೀನಿ ಅಕ್ಕ.
ಎರಡೆರಡು ರಾಖಿ.
ಇದು
ಕೈಯಿಂದ ಮಾಡಿರೋದು.
ಬ್ರದರ್ ಫ್ರೆಂಡ್, ಅಣ್ಣ ತಮ್ಮದ್ರೆಲ್ಲ ಫ್ರೆಂಡ್ ಆಗಕ್ಕಾಗಲ್ವ?
ಕಳಸ ಬೆಳಗೋದಕ್ಕೆ ಯಾವ್ದಾದ್ರು ಸಾಂಗ್?
ನಮ್ಮ ಮತ್ತೆ ಆಡ್ತಾರೆ ಕಳಸ ಬೆಳಗೋ ಸಾಂಗ್.
ಸೋಬಾನಿ ಕಳ್ಸ ಬೇಡ ಸಾಂಗ್ ಅಂದಲ್ಲ, ಅದಕ್ಕೆ.
ನಮ್ಮ ಅಕ್ಕ ಕಾಲಿಗೆ ಬೀಳ್ತಾರೆ.
ಕಾಲು ಕಾಲ್ ಬಿಡ್ಬೇಡ ಅಂದ್ರು ಕಾಲ್ ಕೊಡ್ತಾರೆ ನಮ್ಮಕ್ಕ.
ಹಾಂ
ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್
ನಾನು ಕೊಟ್ಟಿಲ್ಲ, ನಾನೇ.
ಹಾಂ, ನೆಕ್ಸ್ಟ್
ಬನ್ನಿ, ನೆಕ್ಸ್ಟ್ ನೆಕ್ಸ್ಟ್.
ನಾನು ನಾನು ಚಂದ್ರ ಕೊಡು, ನೀನ್ ಎತ್ಕೊಂಡು ಹೋದ್ರೆ ನಾನೇನ್ ಮಾಡೋದು?
ಇವಾಗ ದಿವ್ಯಾ. ಇವಾಗ ದಿವ್ಯಾಗೊಂದು ಸಾಂಗು. ದಿವ್ಯಾಗ ಯಾವ ಸಾಂಗು?
ಅಣ್ಣ
ಅಣ್ಣ ಅಣ್ಣ ಅಣ್ಣ ಬಂದ ಅಣ್ಣ
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ
ಸ್ವಲ್ಪ ಇಲ್ಲ, ಸ್ವಲ್ಪ
ಜನ್ಮ ಜನ್ಮಗಳ ಅನುಬಂಧ
ಜನ್ಮಗಳ ಅನುಬಂಧ. ಜೀವಕ್ಕೆ ನೆರಳು ದೇಹಕ್ಕೆ ಕರಳು ನಾವಾಗಲೆಂದು ಅರಸುತ್ತಿದೆ.
ಈ ರಕ್ಷಾಬಂಧನ. ಹಾ, ಮುಂದಕ್ಕೆ
ಅಲ್ಲ
ಶ್ರೀ ರಕ್ಷಾ
ಶ್ರೀ ರಕ್ಷಾ ಅಲ್ಲ, ಈ ರಕ್ಷಾ.
ಈ ರಕ್ಷಾಬಂಧನ
ಶ್ರೀ ರಕ್ಷಾ ಅಂತೆ.
ಅಮ್ಮ ದಾಬರ್ತೀನಿ.
ಕಟ್ಟಕ್ ಬರ್ತಾ ಇರೋದು ಗೌರಮ್ಮ. ಗೌರಮ್ಮಗೊಂದು ಸಾಂಗ್ ಡೆಡಿಕೇಶನ್.
ಅಣ್ಣಯ್ಯ
ಹೃದಯವಂತ.
ಹೃದಯವಂತ ಅಣ್ಣ ಇದ್ದರೆ ಇದ್ದರೆ ಆನ ಬಲವಂತೆ ತಂಗಿಗೆ
ಇಲ್ಲಿ ಕರೆಕ್ಟಾಗಿ ಸಾಂಗ್ ದಿವ್ಯಾ ಒಬ್ಳೆ ಆಡ್ತಾ ಇರೋದು, ಯಾರು ಆಡ್ತಾ ಇಲ್ಲ.
ತಾಯಿಯ
ಕೆಮ್ಮಿ ಕೆಮ್ಮಿ ನಮ್ಮ ಗಂಟ್ಲು ಹಾಳಾಗಿದೆ.
ಹೃದಯವಂತ ಹೃದಯವಂತ ಅಣ್ಣ ಇದ್ದರೆ ಇದ್ದರೆ ಆನೆ ಬಲವಂತ ತಂಗಿಗೆ. ಅಷ್ಟೇ, ಮುಂದಕ್ಕೆ ಬರಲ್ಲ.
ಹ್ಮ್ ಎಲ್ರಿಗೂ ಕಾಲಿಗೆ ಬೀಳೋ ಕಾರ್ಯಕ್ರಮ. ಹಾಂ ಹಾಂ ಅಲ್ಲ, ಎಲ್ರ ಮಕ್ಕಳು ಮಾಡ್ಕೊಂತ ನಾನು ಅದಕ್ಕೆ.
ನನಗೆ ಬೇಡ ಅಷ್ಟೇ, ತಪ್ಕೋಬೇಡ.
ನಾನು ಮೊಕ್ಕಿನ, ನಾನು ಮೊಕ್ಕಿನ, ನಾನು ಮೊಕ್ಕಿನ.
ಹಾಂ
ನಂದು ಮುಕ್ಕಿದ್ಯಾ ಅಂತ.
ಮುಕ್ಕಿದ್ಯಾ? ಮುಕ್ಕಿದ್ಯಾ?
ಏನದು?
ನಿಂದು ಮುಕ್ಕಿದ್ಯಾ?
ಸಾರಿ, ಸ್ವಲ್ಪ ಮಿಸ್ಟೇಕ್ ಆಯ್ತು.
ಹಾಂ ಹಾಂ ನೆಕ್ಸ್ಟ್ ಯಾರು? ಗಂಗಾ.
ಎಲ್ ಲಡ್ಡು ಐತಾ? ಒಂದು ಒಂದು ಪಾಪ ಅವ್ರಿಗೆ.
ಇಲ್ಲ ಐತಿ, ತೆಗಿತೀನಿ.
ಗಂಗನ್ಗೊಂದು ಸಾಂಗ್ ಡೆಡಿಕೇಟ್.
ಅಣ್ಣ ನಮ್ಮ ತವರಿನ ಸಿರಿ, ಪ್ರೀತಿ ನಮ್ಮ ತವರಿನ ಸಿರಿ.
ಹಾಂ ನೀನು ಏನೇನು ಆಡ್ತೀಯಪ್ಪ, ಸಾಂಗ್ ಬರಲ್ಲ.
ಅದೇ ನಮ್ಮ
ಸಕ್ಕರೆ ಅಮ್ಮ ನೋಡ್ಲ, ಸಕ್ಕರೆ
ಗಂಗ್ ಗಂಗಾ ರಾಖಿ ಕಟ್ತಿದ್ದಾಳೆ, ಗಂಗಂಗೆ ಒಂದು ಸಾಂಗ್ ಡೆಡಿಕೇಟ್.
ಒಂದು ರಾಖಿ ಕಟ್ಟೋ ಕಾರ್ಯಕ್ರಮ.
ಹಾಂ ಹೇಳ್ರಿ ಸಾಂಗು.
ಎಲ್ಲ ಸಾಂಗು ಮರ್ತೋಯ್ತು.
ಯಾವ್ದು ಹೇಳ್ಬೇಕು?
ನಾನೇ ಹೇಳ?
ಹಾ.
ಅಣ್ಣ ಹೃದಯವಂತ.
ಅಲ್ಲ ಕಂದ, ಇನ್ನೂ ಇವಾಗ ತಾನೇ ಆಡಿದ್ರು ಅದು ಹಾಡು, ಮತ್ತೆ ಅಣ್ಣ ರಾಗ ಹೇಳಿದ್ರಿ.
ನಾನು ನೋಡಿ ಇಲ್ಲ.
ನಾನು ಆಡ್ತೀನಿ ನಾನು.
ಅರ್ಧ ಅರ್ಧ.
ಹಾಂ ನಾನು ಹೇಳ? ದುಮ್ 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 ಈ ರಾತ್ರಿ ಶಿವರಾತ್ರಿ ದನಿ ಕೇಳಿ ಬಾರ ತಂಗಿ.
ಧುಮ್ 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 ಅಣ್ಣಯ್ಯ ಶಿವರಾತ್ರಿ ತಂಗಿ ಧುಮ್ ಧುಮ್ ಧುಮ್.
ಹಾಂ ಸ್ಮೈಲ್ ಪ್ಲೀಸ್.
ತವರಲ್ಲಿ ತಂಗ್ಯವ್ವ ನಗುತ್ತಾಳೆ ನಗುತ್ತಾಳೆ, ಹುಟ್ಟು ಸೂರ್ಯಂದು ನಗುಸಾಲ ಕೊಡುತ್ತಾಳೆ.
ವಾ ನಗುತ್ತಾಳೆ ನಗುತ್ತಾಳೆ ಹುಟ್ಟು ಸೂರ್ಯಂದು ನಗುಸ ಕೊಡುತ್ತಾಳೆ. ಏ ಲಕ್ಕಿ ಮ್ಯಾನ್.
ಧುಮ್ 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 ಅಣ್ಣಯ್ಯ ಶಿವಯ್ಯ ಧುಮ್ ಧುಮ್ ಧುಮ್.
ಹಾಂ ರಾಖಿ ಮೇಲೆ ರಾಖಿ, ರಾಖಿ ಮೇಲೆ ರಾಖಿ. ಏ ಡುಮ್ ಡುಮ್ ಸುಮ್ಮನೆ ಡುಮ್ ಡುಮ್ ಅಂತೆ. ನೋಡ ರಾಖಿ ಎಷ್ಟೋ ನೋಡೋಣ, ಕೈಯೆಲ್ಲ ತುಂಬೋಗ್ಬಿಟ್ಟೈತೆ. ಹಾಂ ಅವನಿಗೆ
ತವರಲ್ಲಿ ತಂಗ್ಯವ್ವ ನಗುತ್ತಾ
ಬೇಗ ಅದ್ಗನ ತಗೋಬಾನು.
ಹಾಂ ಉದ್ದು ಕಾಲು ಬೀಳ್ತಾನೆ.
ನಗುತ್ತಾ.
ಗಂಗಾ ಬೇಗ ಮಗಳು ಕೊಡ್ತಾಳೆ ಮೋಸ್ಟ್ಲಿ, ಅದಕ್ಕೆ ಎಲ್ಲ ಅವ್ರವ್ರ ಮಾತಾಡ್ಕೊಂಡವ್ರೆ. ಅದು ಜಿಂಗ್ ಜಿಂಗ್ ಮನೆಗೆ ಭಾಗ್ಯ.
ಇವಳು ಕುತ್ಕೋತಾಳ ರಾಖಿ ಇಸ್ಕೊಳಕ್ಕೆ ನೀನ್ ಕಟ್ಟೋಣ, ನಾನು ನೀನು ಕಟ್ಟೋಣ, ನಾನು ನೀನು ಕಟ್ಟೋಣ ಆಯ್ತಾ?
ನೀನ್ ಕಟ್ಬೇಕು ಅನು, ನೀನ್ ಕಟ್ಬೇಕು ಅಣ್ಣನಿಗೆ.
ಆ?
ಜಿಂಗ್ ಜಿಂಗ್ ಬಂದ್ಬಿಟ್ಟು ಭಾಗ್ಯಶ್ರೀ ಅವ್ರ ತಮ್ಮ.
ಬಾ ಕಟ್ಟೋಣ ಅಣ್ಣಂಗೆ. ನಿಂಗೂ ಕಟ್ಬೇಕಾ ರಾಖಿ?
ಆ ನಿನ್ ತಮ್ಮ.
ಓಕೆ, ನಿಂಗೂ ಕಟ್ತೀನಿ.
ಐ ಅವಳು ಕಟ್ಬಾರ್ದು.
ಅಲ್ಲ, ಅವಳು ನೋಡು ಕುತ್ಕೊಂಡಳು.
ಹಾ
ಶರ, ನಿಂಗೆ ರಾಖಿ ಕಟ್ತೀನಿ ನಾನು ಇವತ್ತು ಅಣ್ಣ.
ಹಾ ಚೆನ್ನಾಗಿ ಕಟ್ಟೋನ ಶರತ. ಜಿಂಗ್ ಅವ್ನು ಶರತ್ ಅಂದ್ರೆ ನೋಡಲ್ಲ, ಜಿಂಗ್ ಅಂದ್ರೆ ನೋಡ್ತೇನೆ ಅವನು.
ನಿಂಗೂ ಉದ್ದು ಕಟ್ಬೇಕಾ?
ಓಯ್ ರಜನಿಕಾಂತ್ ಸ್ಟೈಲ್ ಅವಳು, ರಜನಿ. ಹಾ ಅನು ಹ್ಞೂ ಹಾಂ ಹಾಂ ಜಿಂಗು ಜಿಂಗು.
ಶರತ್, ಕೈ ಕೊಡು, ಕೈ ಕೊಡು. ಏ ಇಲ್ಲಿ ಬೇಡ, ಇಲ್ಲಿ
ಅಯ್ಯ
ಏ ಇಲ್ಲ, ಆ ಕೈಗೆ ಕಟ್ಟಬೇಕು.
ಕಟ್ಟೋಣ, ಈ ಕೈಗೆ.
ಹಾಂ ಬಲ್ಗೈ ಬಲ್ಗೈ ಬಲ್ಗೈ.
ಏ ಈ ಕೈಗೆ ಕಟ್ಟಬೇಕು, ಜಾಸ್ತಿ ಆಗುತ್ತೆ.
ಹಾಂ ಹಾಂ
ಅದು ಇರ್ಲಿ, ಇಲ್ಲಿ ಇಲ್ಲಿ ಕಟ್ಟೋಣ, ಇಲ್ಲಿ ಇಲ್ಲಿ ಕಟ್ಟೋಣ, ಇಲ್ಲಿ ಕೊಡು, ಇಲ್ಲಿ ಕೈ ಕೊಡು.
ಅದು
కొంతమంది కదా.
ಅದು ಅವ್ರ ತಂಗಿ ಕಟ್ಟಿದಾಳಲ್ಲ, ಅದಕ್ಕೆ ಅದು ನೀನು ತೆಗಿತೀಯ ಅಂತ ಆ ಕೈ ಕಟ್ಟಂತ.
ಇಲ್ಲ ತೆಗಿಯಲ್ಲ, ಇಲ್ಲಿ ಕೊಡು, ನಿನ್ ಕೈ ಕೊಡು, ಇಲ್ಲಿ ತೋರಿಸ್ತೀನಿ ನೋಡಿಲ್ಲಿ.
ಹಾಂ ಹಂಗೆ.
ಜಾಸ್ತಿ ಆಗುತ್ತಾನೆ ನೋಡು.
ಹಾಂ ಇವಾಗ ನಗ್ತಾನೆ. ಹಾಂ ಅನು
ಹಿಂಗ್ ತಿರ್ಸು, ಹಿಂಗ್ ತಿರ್ಸು ಕೈ. ಹಾ ಅಣ್ಣ, ಮೂಗ್ ತರ್ಸು, ಮೂಗ್ ತರ್ಸು, ಮೂಗ್ ತರ್ಸು.
ಅನು ಮೂಗ್ ತೋರ್ಸು, ಮೂಗ್ ತೋರ್ಸು, ನಿಮ್ಮ ಅಣ್ಣದ ಮೂಗು ಉಮ್ಮ ಅಂತ ತೋರ್ಸು.
ಇಟ್ಟನಗ ಅಣ್ಣ, ಏ ಅಣ್ಣ, ಹ್ಞೂ ಇಟ್ಟನಗ.
ಹಾಂ
ಏ ಕಂದಗ ಕಂದಗ.
ಶರತ್ ನೋಡ, ಚೆನ್ನಾಗೈತಲ್ಲ?
ಹಾಂ ಶರತ
ಪಪ್ಪಿ ಕೊಡು, ಪಪ್ಪಿ ಕೊಡು.
ಇಟ್ಟನಗ ಮೂಗಿಟ್ಟನಗ.
ಶರತ ಭಾಗ್ಯ ಭಾಗ್ಯ ಹ್ಯಾಪಿ ರಕ್ಷಾಬಂಧನ ಹೇಳಕ್ ಕೇಳ ಅವನಿಗೆ.
ಹ್ಮ್ ಅಂತ. ಹ್ಯಾಪಿ ರಕ್ಷಾಬಂಧನ ಹೇಳು.
ಹಾಂ ರಕ್ಷಾಬಂಧನ್ ಓಕೆ.
ಆ ರಕ್ಷಾಬಂಧನ.
ಅನು
ಆ
ಏನಂತ ಪರೀಕ್ಷೆ ಬಂದನ?
ರಕ್ಷಾಬಂಧನ.
ಆ ಅಣ್ಣ, ಆ ಆ ಆ ನೀನ್ ಹಾಕು ಶರತ ನಂಗೆ, ನೀನ್ ಹಾಕು, ನನ್ಗಾಕು, ನನ್ಗಾಕು.
ಹಾಂ
ಆ
ಅಕ್ಕಕ್ಕೆ ಅಕ್ಕಕ್ಕೆ.
ಹಾಂ
ಲಡ್ಡು ತಿನ್ನೋಣ.
ಹಾಂ ಲಡ್ಡು ಬಂದು ಬಾಯಿಲಿ ಬಿತ್ತ.
ಆ ಮಾಡು. ಅದು ಗೋಡಂಬಿ ಇದೆ, ಬೇಡ. ಹ್ಮ್ ತಗೋ.
ಹಾಂ ತೆಗಿ.
ಹ್ಮ್
ಆ ಚೆನ್ನಾಗಾಯ್ತಾ?
ಹಾ ಚೆನ್ನಾಗೈತಾ ಅಣ್ಣ?
ಹಾಂ ಹಾಂ ಚೆನ್ನಾಗೈತೆ ಅನು, ಚೆನ್ನಾಗಾಯ್ತಾ?
ಆ ನಂಗೆ ತಿನ್ಸು, ನನ್ಗೆ.
ಹಾಂ ಹಾಕಂಗೆ ತಿರ್ಸು. ಬೇಡ ಬೇಡ, ನೀನೇ ತಿನ್ನು, ನೀನೇ ತಿನ್ನು ಶರತ.
ಹ್ಮ್ ನೀನ್ ತಿನ್ನು ಅಣ್ಣ, ನೀನ್ ತಿನ್ನಿದು.
ಕೊಡು, ಅವಳ ಕೈಯಲ್ಲಿ ಕೊಡು, ಸ್ವಲ್ಪ ಬಾಯಲ್ಲಿ ಕೊಟ್ಬಿಟ್ಟು.
ಅಲ್ಲ, ಇದೈತೆ ಪೇಪರ್. ಹ್ಮ್ ತಗೋ ಅನ್ನು. ಅಣ್ಣ ಹಾ ಬೇಡ.
ಹಾಂ ಬೇಡ ಬೇಡ, ನೀನು ಕೈಯಲ್ಲಿ ಕೊಟ್ಟಿಲ್ಲ.
ಹಾ ಬನಾನ ತಿನ್ನ ಅಣ್ಣ, ಬನಾನ ಇಲ್ಲಿ ನಿನ್ ಬಾಳೆಹಣ್ಣು
ಬೇಡ, ನೀನು ನೀನು ನನಗೇನು ರಾಖಿ ಕಟ್ಟಿಲ್ಲ, ಬೇಡ ಅಂತಿದ್ದಾಳೆ ಅವಳು.
ಅಲ್ಲ. ಆ ಸುರಿತಾ
ಹಾಂ ಏನಂತ ಆಶೀರ್ವಾದ ಮಾಡಿದೆ?
ಅಕ್ಕಕ್ಕೆ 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 ಎದಕ್ಕೆ ಅಕ್ಕಕ ಏ ಅಕ್ಕಿಕಾಯಿ ಅಕ್ಕಕ್ಕೆ ಏಯ್.
ಅವನು ತಿನ್ನೋದ್ರಲ್ಲಿ ಬಿಸಿ ಅದ. ಎಷ್ಟು ನೀಟಾಗಿ ಕುತ್ಕೊಂಡ ನೋಡೋನು.
ಸದಾ
ಎಲ್ರಿಗೂ ರಕ್ಷಾಬಂಧನ ಹೇಳು, ಎಲ್ರಿಗೂ ಹ್ಯಾಪಿ ರಕ್ಷಾಬಂಧನ.
ಹ್ಯಾಪಿ ರಕ್ಷಾಬಂಧನ್.
ದಶವಂತೆ.
ಹಾಂ ಹಾಂ ಓಕೆ ಆಯಿತು.
ನಂಗೆ ಪಾಪಿ ಕೊಡು, ನಂಗೆ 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 ಹ್ಮ್ ಹಂಗೆ ಕಟ್ಟಬೇಕು ಅನು.
ಹಾಂ ಅನು, ಏ ಭಾಗ್ಯ ನಿನ್ನ ಕೈ ಬಿಡು, ಅವಳೇ ಕಟ್ತಾಳೆ.
ಹಾ ಕಟ್ಟನು ಕಟ್.
ಹಾಂ ಬಿಡು ಸಾಕು.
ಹಾ
ಹ್ಞೂ ಸರಿ ನೀನು ಸರಿ ಸರಿ. ಹಾಂ ಅನು ಅವ್ರ ಅಣ್ಣನಿಗೆ ಕಟ್ಟೆ ಬಿಟ್ರಾ?
ಅಂತ పడక మా పడక
ಏ ಹಾ ಕಟ್ಬಿಟ್ವಿ, ಕಟ್ಟಿದ್ವಿ, ಕಟ್ಬಿಟ್ಟು ಕಿತ್ತುತ್ತಾಳೆ ಅದಕ್ಕೆ.
ಕಟ್ಟೆ ಬಿಟ್ರಾ ಅನು? ಹೌದಾ ಅನು?
ಹ್ಮ್ ತಿನ್ಸು. ಹಾ ತಿನ್ಸು ತಿನ್ಸು ಅಣ್ಣಂಗೆ ತಿನ್ಸು.
ಅಣ್ಣನಿಗೆ ಸ್ವೀಟ್ ತಿನ್ಸಮ್ಮ, ತಿನ್ಸು.
అన్న తెలుసు అంటే అప్పుడే అవన్నీ పెడతాండే.
ಹಾಂ ತಿನ್ಸು, ಅವನೇ ತಿಂತಾನೆ ಅಡ್ವಾನ್ಸಾಗಿ. ಹಾಂ ಏಯ್ ನಿನ್ನ ತಂಗಿಗೆ ತಿನ್ಸು ಶರತ, ತಂಗಿಗೆ ತಿನ್ಸು.
ನೀನ್ ತಿನ್ಸು, ನೀನ್ ತಿನ್ಸು ತಂಗಿಗೆ, ತಂಗಿಗೆ ತಿನ್ಸು.
ಹ್ಞೂ ಹಾಂ ಚೆನ್ನಾಗೈತೆ, ಇವ್ರಿಬ್ರು ಬಂದಲ್ಲ ರಕ್ಷಾಬಂಧನ ಚೆನ್ನಾಗೈತೆ.
ಇನ್ನೊಂದು ಬಾಳೆಹಣ್ಣು, ಬಾಳೆಹಣ್ಣು ತಿನ್ಸ, ಬಾಳೆಹಣ್ಣು ಅಣ್ಣಂಗೆ ತಿನ್ಸು, ಅಣ್ಣಂಗೆ, ಅಣ್ಣಂಗೆ ತಿನ್ಸು, ಅಣ್ಣಂಗೆ.
నోరు దగ్గరికి కొని ఓడాడు ఎంత అంటుంటాడు తట్ట దూరం పెడతాడు సార్.
ಹಾ ಕೊಡು, ಅಣ್ಣಂಗೆ ತಿನ್ಸು.
ಆ ವಾವ್.
ಅಣ್ಣ ತಗೊಂಡು ತಿಂತಾನೆ.
ಹಾಂ ಅನು ಅನು ಏನು ಮಾಡ್ದಮ್ಮ, ಏನು ಮಾಡಿದೆ? ಖುಷಿ, ಸಾಕತ್ ಖುಷಿ ಆಗ್ತೈತೆ ಇದೇ ಖುಷಿ. ಅನು ಏನಮ್ಮ ಏನು ಏನು ರಾಖಿ ಕಟ್ದಾ? ಅಲ್ಲಿ ಅಲ್ಲಿ ಅಣ್ಣ ಅಣ್ಣ ಅಲ್ಲಿ ಈಗ. ಅನು ಅನು ಆಯ್ ಅಲ್ಲಿ ಅಲ್ಲಿ ತಂಗಿಗೆ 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 ತಿನ್ಸು. ಬಾಯ್ ಬಾಯ್ ಬಾಯ್.
బాయ్ అన్ బాయ్, నువ్వు బాయ్ అన్, నువ్వు బాయ్ అన్, నువ్వు నువ్వు బాయ్ బాయ్ అన్.
ನಿಂದ್ರು ಶರತ, ಎಲ್ರಿಗೂ ಬಾಯ್ ಹೇಳು, ಬಾಯ್ ಹೇಳು, ಬಾಯ್ ಬಾಯ್. ಗುಬ್ಬಿ ಅದು ಏನ?
ರಾಖಿ.
ನಿನ್ ಗುಬ್ಬಿ ಅನ್ಬೇಡಪ್ಪ.
ಹಾಂ ಗುಬ್ಬಿ ಅವನ ಹೆಸರು.
ಏನದು?
ಅಭಿಷೇಕ್ ಅಂತ ಕರಿ.
ಹಾಂ ರಾಖಿ.
ಅಪ್ಪಿ ಅವನ ಹೆಸರು ಹೇಳ್ತಾನೆ ಅದೇ ಅಂತ.
ಗುಬ್ಬಿ ಗುಬ್ಬಿ ಗುಬ್ಬಿ.
ಇವಾಗ ತಾನೇ ನನ್ನ ಎಲ್ಲ ಅಣ್ಣ ತಮ್ಮಂದಿರಿಗೂ ರಾಖಿ ಕಟ್ಬಿಟ್ಟು ಮನೆಗೆ ಬಂದೆ. ಮತ್ತೊಂದ್ಸಲ ನಮಗೆ ಸಪೋರ್ಟ್ ಮಾಡ್ತಾ ಇರೋ ಎಲ್ಲ ಅಣ್ಣ ತಮ್ಮಂದಿರಿಗೂ ರಕ್ಷಾಬಂಧನದ ಆರ್ಥಿಕ ಶುಭಾಶಯಗಳು. ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.